ನಮಸ್ಕಾರ ಸ್ನೇಹಿತರೆ, ಸಂತೋಷ್ ಮಾತಾಡೋದು, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರು. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಬಳಕೆಯ ವಾಹನದ ಚಾಲಕರುಗಳು, ಅಂದರೆ ಆಟೋ ಆಗಿರ್ಬೋದು ಅಥವಾ ಕ್ಯಾಬ್ ಆಗಿರ್ಬೋದು ಅಥವಾ ಗೂಡ್ಸ್ ಆಗಿರ್ಬೋದು, ಹಲವಾರು ದೊಡ್ಡ ದೊಡ್ಡ ವಾಹನಗಳಾಗಿರ್ಬೋದು, ಈ TT bus ಅಥವಾ ಟ್ರಕ್ಗಳಾಗಿರ್ಬೋದು, ಈ ರೀತಿ ವಾಹನಗಳ ಚಾಲಕರುಗಳ ಒಂದು ಸಮಸ್ಯೆ ಪ್ರಮುಖವಾಗಿ ಇರತಕ್ಕಂಥದ್ದು ಖಾಸಗಿ ಫೈನಾನ್ಸ್ನವರ ಒಂದು ಕಿರುಕುಳ. ಈ ಖಾಸಗಿ ಫೈನಾನ್ಸ್ನವರು ಯಾವ್ಯಾವ ರೀತಿ ಕಿರುಕುಳಗಳನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ಈ ರಿಕವರಿ ಏಜೆನ್ಸಿಗಳಿಗೆ ರಿಕವರಿ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಖಾಸಗಿ ಫೈನಾನ್ಸ್ಗಳಾಗಿರ್ಬೋದು ಅಥವಾ ರಿಕವರಿ ಏಜೆನ್ಸಿಗಳಲ್ಲಿ ಈ ಕಾರ್ಯನಿರ್ವಹಿಸ್ತಕ್ಕಂಥ ಸೀಸರ್ಗಳಾಗಿರ್ಬೋದು, ಆ ಸೀಸರ್ಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಈ ಮೂರು ಕಮ್ಯುನಿಟಿ ಏನಿದೆ, ಈ ಖಾಸಗಿ ಫೈನಾನ್ಸ್ ಆಗಿರ್ಬೋದು ಅಥವಾ ಈ ರಿಕವರಿ ಏಜೆನ್ಸಿ ಆಗಿರ್ಬೋದು ಅಥವಾ ಸೀಸರ್ಗಳಾಗಿರ್ಬೋದು, ಈ ಮೂವರು ಕೂಡ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದೇ, ಚಾಲಕರುಗಳಿಗೆ ಪ್ರತಿನಿತ್ಯ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು. ಯಾವ್ಯಾವ ರೀತಿ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ಯಾಕೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ಸೊ ಇದಕ್ಕೆ ಕೊನೆ ಅನ್ನೋದಿಲ್ವಾ ಅಂತೇಳಿ ತುಂಬ ಜನ ಯೋಚನೆ ಮಾಡ್ಬೋದು. ಖಂಡಿತವಾಗಿಯೂ ಇಲ್ಲ. ಅದಕ್ಕೆ ಕೊನೆ ವಿರಾಮ ಎಲ್ಲವನ್ನು ಆಡುವಂತಹ ಸಂದರ್ಭ ಅತಿ ಶೀಘ್ರದಲ್ಲೇ ಇದೆ. ಈ ಒಂದು ವಿಡಿಯೋ ಮುಖಾಂತರ ಕೆಲವೊಂದು ಮಾಹಿತಿಯನ್ನು ನಮ್ಮ ಒಂದು ವಾಣಿಜ್ಯ ಬಳಕೆ ವಾಹನದ ಚಾಲಕರುಗಳಿಗೆ ನೀಡಬೇಕು ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಏನು ಇತ್ತೀಚಿನ ದಿನಗಳಲ್ಲಿ ವಾಹನಗಳನ್ನು ಖರೀದಿ ಮಾಡಿರ್ತಕ್ಕಂಥ ಚಾಲಕರುಗಳು ಅದಕ್ಕೆ ನ್ಯಾಷನಲೈಸ್ ಬ್ಯಾಂಕ್ಗಳಿಂದ ಲೋನ್ಗಳು ಸಿಗದಲ್ಲೇ ಇರುವಂತಹ ಸಂದರ್ಭದಲ್ಲಿ ಖಾಸಗಿ ಫೈನಾನ್ಸ್ಗಳ ಮೊರೆ ಹೋಗಿ ಆ ಖಾಸಗಿ ಫೈನಾನ್ಸ್ಗಳಿಂದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಯಾವುದೇ ಸರ್ಕಾರದ ಅಂಡರಲ್ಲಿ ಇಲ್ದಲೇ ಇರುವಂತಹ ಗೈಡ್ಲೈನ್ಸ್ಗಳ ಪ್ರಕಾರ ಈ ಒಂದು ಖಾಸಗಿ ಫೈನಾನ್ಸ್ನವರು ನಡೆಸ್ತಾ ಇರ್ತಕ್ಕಂತಹ ಒಂದು ಬಿಸ್ನೆಸ್. ಇನ್ನು ಎರಡನೇದು, ಈ ಖಾಸಗಿ ಫೈನಾನ್ಸ್ ಅವರು ಏನೋ ಲೋನ್ ಕೊಡ್ತಾ ಇದ್ದಾರೆ, ಅದನ್ನು ರಿಕವರಿ ಮಾಡ್ಕೊಳ್ಳುವಂತಹ ಕೆಲಸ ಆಗಿರಲಿ ಅಥವಾ ಆ ಒಂದು ಲೋನ್ನ ಕಟ್ಟಿದ್ದಲ್ಲೇ ಇರ್ತಕ್ಕಂಥ ಚಾಲಕನ ಮೇಲೆ ಯಾವ ರೀತಿ ಒತ್ತಡಗಳನ್ನು ಹೇರುವಂತಹ ಕೆಲಸಗಳಾಗಿರ್ಬೋದು ಅಥವಾ ಯಾವ ರೀತಿ ತೊಂದರೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ವಿಚಾರಗಳಾಗಿರ್ಬೋದು, ಎಲ್ಲವನ್ನು ಕೂಡ ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸುವಂಥ ಕೆಲಸನೂ ಕೂಡ ಮಾಡ್ತೀವಿ. ಇದೆಲ್ಲವಕ್ಕೂ ಕೂಡ ಕೊನೆಯಾಡುವಂತಹ ಸಮಯ ಈಗ ಬಂದಿದೆ, ಈಗ ಬಂದಿದೆ. ಯಾಕೆಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರುವ ಹಾಗೆ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೀವಿ. ಯಾವುದೇ ರೀತಿಯಾದಂತಹ ಖಾಸಗಿ ಫೈನಾನ್ಸ್ನವರ ಒಂದು ದೌರ್ಜನ್ಯ ದಬ್ಬಾಳಿಕೆ ಆಗಿರ್ಬೋದು, ಅಥವಾ ರಿಕವರಿ ಏಜೆನ್ಸಿಗಳಿಂದ ದೌರ್ಜನ್ಯ ದಬ್ಬಾಳಿಕೆಗಳಾಗಿರ್ಬೋದು, ಅಥವಾ ಕಾನೂನಿನ ತೊಡಕುಗಳನ್ನು ಎದುರಿಸ್ಕೊಂಡು ಕೇಸ್ಗಳನ್ನು ಹಾಕಿಸ್ಕೊಂಡು ಲೋಕಲೈಟ್ಸ್ಗಳು ಅಂತ ಇರ್ತಕ್ಕಂಥವ್ರನ್ನ ಸೀಸರ್ಗಳು ಅಂತ ಹೇಳಿ ಕನ್ವರ್ಟ್ ಮಾಡ್ಕೊಂಡಿರ್ತಕ್ಕಂತಹ ರಿಕವರಿ ಏಜೆನ್ಸಿಗಳಾಗಿರ್ಬೋದು ಅಥವಾ ಸೀಸರ್ಗಳಾಗಿರ್ಬೋದು, ಇವರ ಎಲ್ಲರನ್ನೂ ಕೂಡ ಕಾನೂನಿನ ಅಂಡರಲ್ಲಿ ಯಾವ ರೀತಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು, ಆ ಕೆಲಸವನ್ನು ಕಲಿಸುವಂತಹ ನಿಟ್ಟಿನಲ್ಲಿ ಖಂಡಿತವಾಗಿಯೂ ನಾವು ಮಾಡೇ ಮಾಡ್ತೀವಿ ಅಂತ ತಿಳಿಸ್ತೀನಿ. ಆ ಒಂದು ಕೆಲಸ ಯಾವ್ಯಾವ ರೀತಿ ಪ್ರೋಸೆಸ್ಸಲ್ಲಿದೆ ಅನ್ನೋದನ್ನು ಕೂಡ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ.